ಇವ್ರ ಇವ್ರ ಅಪ್ಪಂಗೆ ಮೂರಲ್ಲೂ ಬಿದ್ದೋಗಿಲ್ಲ ಸರ್.
ಇವ್ರ ಇವ್ರ ಅಪ್ಪವ್ರಿಗೆ ಹೇಳ್ದಲ್ಲ ಸರ್, ಈಗಲೇ ನಮ್ಗೇನ್ ನ್ಯಾಯ ಸಿಗ್ಬೇಕು ಎಲ್ಲ ನ್ಯಾಯ ಕೊಟ್ಟಿದ್ದಾರೆ.
ನಮ್ಮ ಹುಡುಗರು ಯಾರು ಇಲ್ಲ. ಸರಿ ಸರ್, ಸರಿ ಸರಿ ಸರ್.
ಅಲ್ಲ, ಈಗ ಎಲ್ಲಾರ ಬೇಡಿಕೆ ಏನಂದ್ರೆ, ಈಗ ಅಲ್ಲಿ ರುತುಭಾವ ಆಗಿದ್ದೇನೆ ಮಾಜಿ ಮಂತ್ರಿಯಿಂದ.
ಸರ್, ನಮ್ಮ ಕಡೆಯಿಂದ ನಮ್ಮ ಕಡೆಯಿಂದ ಒಂದು ಸರ್ಕಾರಕ್ಕೊಂದು ಮನವಿ ಮಾಡ್ಕೊಂತೀವಿ ಸರ್. ನಾವು ಮಾಧ್ಯಮ ಮೂಲಕ ನಾವು ಸರ್ಕಾರಕ್ಕೊಂದು ಮಾಧ್ಯಮ ನಾವು ಮನವರಿಕೆ ಮಾಡ್ಕೊಂತೀವಿ ಸರ್.
ಅಲ್ಲಿ ಮಾತಾಡಿ.
ಮಾಧ್ಯಮ ಮೂಲಕ ಮಾಧ್ಯಮ ಮೂಲಕ ಅಂದ್ರೆ ನಾವೊಂದು ಒಂದು ನಾವು ಸರ್ಕಾರಕ್ಕೆ ಮನವಿ ಮಾಡ್ಕೊಂತೀವಿ ಸರ್.
ಆಯ್ತು, ಮಾಧ್ಯಮ ಮಾಧ್ಯಮದವ್ರು ಮಾತಾಡ್ತಾರೆ ಒಂದ್ ಸ್ವಲ್ಪ ಅವಕ್ಕೆ ಬೇಕು ಅಂದ್ರೆ ವಾಪಸ್
ಬಂಧಿಸಿ ಬಂಧಿಸಿ
ಒಂದು ಬ- ಬ- ಇದು ಇದಕ್ಕೆ ಮಾಧ್ಯಮವ್ರಿಗೆ ಮಾತಾಡ್ತಾರೆ.
ಬೇಕೇ ಬೇಕು, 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 ಬೇಕೇ ಬೇಕು,
ಅವ್ನ್ ಬಂದ್ ಹೊಡೆದವ್ನ್ ಬರ್ಬೇಕು ಇಲ್ಲಿಗೆ. ನ್ಯಾಯ ಬೇಕು, ನ್ಯಾಯ ಬೇಕು.
ಬೇಕೇ ಬೇಕು, ಬೇಕೇ ಬೇಕು.
ಹೆಂಗಸ್ರು ಹೆಂಗಸ್ರು ಮಕ್ಕಳ ಮೇಲೆ ಎಲ್ಲ ಹಲ್ಲೆ ಮಾಡ್ದವ್ರಿಗೆ
ಬಿಜೆಪಿ ಬಿಜೆಪಿ ರೋಡಿ ಸಾಬ್ಗೆ, ಬಿಜೆಪಿ ರೋಡಿ ಸಾಬ್ಗೆ
ಸರ್, ಅಲ್ಲ ಸರ್, ಈಗ ಅವರು ಇಲ್ಲಿಗೆ ಬರ್ಲೇಬೇಕು ಸರ್.
ಬೇಕೇ ಬೇಕು, ಬೇಕೇ ಬೇಕು.
ಸರ್, ದಯವಿಟ್ಟು ಕೈ ಮುಗಿತೀನಿ.
ಬಿಜೆಪಿ ನಾಯಕರಿಗೆ ಧಿಕ್ಕಾರ, ಬಿಜೆಪಿ ನಾಯಕರಿಗೆ ಧಿಕ್ಕಾರ, ಅನಂತಕುಮಾರ್ ಹೆಗಡೆಗೆ ಧಿಕ್ಕಾರ.
ಸರ್, ದಯವಿಟ್ಟು ಹೇಳ್ತೀನಿ, ಅವ್ರು ಇಲ್ಲಿ ಕರೆಸ್ಬೇಕು ಸರ್, ದಯವಿಟ್ಟು ಕರೆಸ್ಬೇಕು ಸರ್. ನಮ್ಗೆ ಅನ್ಯಾಯ ಆಗಿದೆ ಸರ್, ಅನ್ಯಾಯ ಆಗಿರೋದು.
ಹೆಂಗಸ್ರು ಮಕ್ಳಿಗೆ ಹೊಡೆದವ್ರು ಸರ್ ಅದು. ಹೆಂಗಸ್ರು ಮಕ್ಳಿಗೆ ನಾವು ಫ್ಯಾಮಿಲಿ ಕರ್ಕೊಂಡು ಹೋಗ್ತೀವಿ ಅಲ್ಲ, ಆ ಹುಡುಗರು ಹೊಡಿತಿದ್ ನಮ್ಗೆ ಟೆನ್ಷನ್ ಇಲ್ಲ, ಲೇಡೀಸ್ ಹೊಡೆದವ್ರಲ್ಲ ಸರ್ ಅವರು.
ಹೆಂಗಸ್ರಿಗೆ ಹೊಡೆದಾರ, ಗೂಡ್ಸ್ಗೆಲ್ಲ ಹೊಡೆದಾರಲ್ಲ ಸರ್ ಹೆಂಗಸ್ರಿಗೆ. ಅವ್ರನ್ನ ಅರೆಸ್ಟ್ ಮಾಡಿ ಸರ್, ಅರೆಸ್ಟ್ ಮಾಡಿ ಸರ್, ಅರೆಸ್ಟ್ ಮಾಡಿ ಸರ್ ಅವ್ರಿಗೆ.
ಮತ್ತೆ
ಸರ್, ಕೆಳಗಡೆ ಹಾಕೊಂಡು ಖಾಲಿ ತುಂಡಾರಲ್ಲ ಸರ್.
ಸರ್, ದಯವಿಟ್ಟು ನಿಮ್ಗೆ ಕೈ ಮುಗಿತೀನಿ.
ಏ ಚಾಂದಿರ ಇಮ್ಮ ನಯಾಜ್, ಎಫ್ I R ಆಗಿದೆ, ನೀವು ಓದಿದ್ದೀರಾ ಕಂಪ್ಲೇಂಟು?
ಹೇಳಿ ಸರ್. ಹೌದು,
ಕೊಟ್ಟಿದ್ದು ಎಫ್ I R ಮಾಡಿದೀವಾ? ಕರೆಕ್ಟ್ ಇದೆಯಾ?
ಕರೆಕ್ಟಾಗಿ ಐತೆ.
ತನಿಖೆ ಎಲ್ಲಾನು ನಿಂತ ಜಾಗದಲ್ಲೇ ತನಿಖೆ ಆಗ್ತದೆ, ಅರ್ಥ ಆಯ್ತಲ್ಲ? ಸಾಹೇಬ್ರು ಬ್ರೀಫ್ ಮಾಡಿದ್ದಾರೆ, ಏನೇನಾಗಿದೆ ಎಲ್ಲ ಡೀಟೇಲ್ಸ್ ಹೇಳಿದ್ದಾರೆ. ನೀವು ಏನೋ ಅಕ್ಯೂಸ್ಡ್ಗಳನ್ನ ಇಲ್ಲಿ ಕರ್ಸಿ ಅಲ್ಲಿ ಕರ್ಸಿ ಕರ್ಸಕ್ಕಾಗೋದಿಲ್ಲ. ತನಿಖೆ ಕಾನೂನು ಪ್ರಕಾರ ಏನಾಗುತ್ತೋ ಅದು ಆಗ್ತದೆ. ನಾವು ಮಾಡಕ್ ನಾವೇ ರೆಡಿ ಇದ್ದೀವಿ, ಮಾಡೇ ಮಾಡ್ತೀವಿ. ಅದ್ರ ಬಗ್ಗೆ ನೀವು ತಲೆ ಕೆಡಿಸ್ಕೊಳ್ಳಿ.
ಒಟ್ಟ ಸಂತೋಷ್ ಹೆಗಡೆಗೆ ಮಾತ್ರ ಅರೆಸ್ಟ್ ಮಾಡಬೇಕು ಸರ್.
ಬಂಧಿಸಿ ಬಂಧಿಸಿ, ಅನಂತಕುಮಾರ್ ಹೆಗಡೆಗೆ ಬಂಧಿಸಿ, ಬಂಧಿಸಿ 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 ಬಂಧಿಸಿ.
ನಯಾಜ್, ಆಗ್ತಾ ಇದೆ, ತನಿಖೆ ಮಾಡ್ಬೇಕು.
ಹಾ ಸರಿ ಸರ್.
ನಾವು ಇನ್ನ ಪ್ರೊಸೀಜರ್ ಸಾಹೇಬ್ರು ಕರೀತದೆ ಅಟೆಂಡ್ ಮಾಡಕ್ಕೆ, ಆಯ್ತಲ್ಲ? ನೀವು ಹಿಂಗೆ ಡಿಸ್ಟರ್ಬ್ ಮಾಡ್ಕೊಂಡು ನಾವು ಇಲ್ಲೇ ಇರ್ತೀವಿ, ತನಿಖೆ ಮುಂದುವರಿಯೋದು.
ಇಲ್ಲ ಸರ್, ಇಲ್ಲ, ಹೋಗ್ತೀವಿ ಹೋಗ್ತೀವಿ ಸರ್, ಹೋಗ್ತೀವಿ.
ಬನ್ನಿ, ತಲೆ ಕೆಡಿಸ್ಕೊಳ್ಳಿ.
ಈಗ ನಿಮ್ ನಿಮಗೆ ನ್ಯಾಯ ಕೊಟ್ಟಿದ್ವಿ, ನಮಗೆ ನ್ಯಾಯ ಕೊಡಿ ಅಷ್ಟೇ. ಸರಿ.
ಬೇಡ ಬೇಡ, ಆಯ್ತು.
ಬಂಧಿಸಬೇಕು ಆರೋಪಿಗಳನ್ನು, ಬಂಧಿಸಬೇಕು, ಆದಷ್ಟು ಬೇಗ ಬಂಧಿಸಬೇಕು.
Don't worry.
आज हमारा दिल क्या है मालूम हो? भाई को बच्चा को सबको बोल बोल को सही बात है, नहीं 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 नहीं, सही बात है, एक बात हुआ है मालूम हो तुमको दो।
ಒಂದೇನಂದ್ರೆ ನಾವು ಹೆಂಗಸರು
ಬೇಕು,
ಬಂಧಿಸಿ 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 ಬಂಧಿಸಿ.
ಗೌತಮ ರೋಡ್ ಬಿಟ್ಟು
ಮಾಡಕ್ಕೆ ಇದ್ದೀವಿ ಸರ್, ನಮ್ಗೆ ನ್ಯಾಯ ಬೇಕಷ್ಟೇ, ನಮ್ಗೆ ನ್ಯಾಯ ಬೇಕು, ಯಾವುದೇ ಕಾರಣಕ್ಕೂ ನ್ಯಾಯ ಬೇಕು.
ಸ್ಥಳೀಯ ನಾಯಕರು ಬಂದು ನಮಗೆ ರಾಜಿ ಸಂಧಾನಕ್ಕೆ ಬಂದಿದ್ದಾರೆ. ಅವರೊಬ್ಬರು ಜನಪ್ರತಿನಿಧಿಯಾಗಿ ಬಿಜೆಪಿ ನಾಯಕರು ಇರಲಿ, ಅವರಿಗೆ ನ್ಯಾಯ ಪರ ಹೋರಾಡಬೇಕು ಹೊರತು ಅವರು ಇದು ರಾಜಿ ಸಂಧಾನಕ್ಕೆ ಬರೋದು ಎಂಥ ಶೋಭೆ ತರೋದು? ಯಾರೇ ಇರಲಿ, ಆ ಪ್ರಭ ಬಿಜೆಪಿ ನಾಯಕ ಯಾರೇ ಇರಲಿ, ರಾಜಿ ಸಂಧಾನಕ್ಕೆ ನಮಗೆ ಕರೀತಾರಲ್ಲ, ಅವ್ರಿಗೆ ನ್ಯಾಯಪರ ಇರ್ಬೇಕು ಮೊದಲು.
ಕರೆದಿದ್ದು ಸರ್?
ಬೇಡ,
ಸರ್, ಹೆಸರು ಬೇಡ ಸರ್, ನಾವು ರಾಜಿ ಸಂಧಾನಕ್ಕೆ ಅದು ಬರೋದು ನಾವು ಅವಶ್ಯಕತೆ ಇಲ್ಲ, ನಾವು ನ್ಯಾಯಪರ ಓಡಾಡ್ತೀವಿ, ಸರಿನಾ? ಅದು ಏನು ಹೇಳಿ ನಮಗೆ ಅದು ನಮ್ಗೆ ನೋವಾಗಿದೆ, ಆ ನೋವು ನಮಗೆ ಮರು ಆಗುತ್ತಾ ಸರ್? ಅದು ರಾಜಿ ಸಂಧಾನ ಆಗುತ್ತಾ ನೋವು ಆಗುತ್ತಾ? ಅದು ಒದೆ ತಿಂದಿದ್ದಾರೆ, ಏಟ್ ತಿಂದಿದ್ದಾರೆ, ಅವ್ರಿಗೆ ನೋವೆಲ್ಲ ಇದಾಗುತ್ತಾ? ರಾಜಿ ಸಂಧಾನದಿಂದ ಏನೂ ಆಗಲ್ಲ. ಸ್ವಲ್ಪ ಬಿ ಜೆ ಪಿ ನಾಯಕರು, ಆ ಲೀಡರ್ಗಳು ಸ್ವಲ್ಪ ನ್ಯಾಯಪರ ಓಡಾಡಿ, ಸಂವಿಧಾನ ಪರ ಓಡಾಡಿ. ಸಂವಿಧಾನ ಎಲ್ಲರಿಗೂ ಒಂದೇ ಇದೆ, ಮುಸ್ಲಿಂ ಬೇರೆ ಅಲ್ಲ, ಹಿಂದೂಗೆ ಬೇರೆ ಅಲ್ಲ, ಏನು ಹೇಳಿ ಎಲ್ಲರಿಗೂ ಒಂದೇ ಇದೆ, ಎಲ್ಲರೂ ಕೂಡಿ ಬಾಳಬೇಕು. ಯಾಕೆ ಈ ಥರ ಮಾಡ್ತಿದ್ದೀರಾ? ದ್ವೇಷ ಬಿ ಜೆ ಪಿ ಯಾಕೆ ಬೀಳ್ತಿದ್ದೀರಾ? ನಿಮ್ಗೊಬ್ರಿಗೆ ಇರೋದ ಕಾನೂನು, ನಿಮ್ಮೊಬ್ರಿಗೆ ಇರೋದ ರಾಜ್ಯ? ಏನು ಎಂಥ ರಾಜ್ಯ ಮಾಡಕ್ಕೆ ಹೋಗ್ತಿದ್ದೀರಾ? ಇನ್ನು ಇಸ್ರೇಲ್ ಮಾಡಕ್ಕೆ ಹೋಗ್ತಿದ್ದೀರಾ?
ಇದು ಕರ್ನಾಟಕ ರಾಜ್ಯ, ಇದು ಇದರಲ್ಲಿ ಸರ್ವ ಜನಾಂಗ ಶಾಂತಿಯ ತೋಟ ಇದು. ಇಸ್ರೇಲ್ ಆಗಕ್ಕೆ ನೀವು ಮಾಡಬೇಡಿ, ನೀವು ಆಗಕ್ಕೆ ಹೋಗಬೇಡಿ. ಇಸ್ರೇಲ್ ಮಾಡಕ್ಕೆ ನೀವು ಬಿ ಜೆ ಪಿ ಮುಖಂಡರು, ಬಿ ಜೆ ಪಿ ನಾಯಕರು, ಬಿ ಜೆ ಪಿ ಸಚಿವರು, ಬಿ ಜೆ ಪಿ ಶಾಸಕರು, ಈ ಬಿ ಜೆ ಪಿ ಮಾಜಿ ಸಂಸದರಿಂದ ಆಗುತ್ತೆ ಅಷ್ಟೇ. ಏನು ಹೇಳಿ, ಸ್ವಲ್ಪ ಸಂವಿಧಾನ ಓದಿ ತಿಳ್ಕೊಂಡು ಸ್ವಲ್ಪ ನ್ಯಾಯಪರ ಓಡಾಡಿ. ನೀವು ಜನ ನಾಯಕರು, ನೀವು ಜನನ ನಿಮಗೆ ಓಟ್ ಹಾಕಿ ನಿಮಗೆ ಮೇಲ್ಮೇಲೆ ಕಳಿಸಿರ್ತಾರೆ ನಿಮಗೆ, ಸರಿನಾ? ಜನಪರ ಓಡಾಡಿ, ಜನನು ನೋಡ್ತಾರಲ್ಲ ನಿಮಗೆ ಏನು ಮಾಡ್ತಿದ್ದಾರೆ ನಮ್ಮ ನಾಯಕರು ಅಂತ. ಬರೀ ಮುಸ್ಲಿಮರಿಗೆ ಇಷ್ಟೊಂದು ದ್ವೇಷ ಬಿದ್ದರೆ ನಿಮ್ಗೇನು ಸಾಧ್ಯ ಆಗಲ್ಲ
ಸರ್ ಈಗ ಸರ್ ಈಗ ನೀವು ಅನಂತ್ ಕುಮಾರ್ ಅರೆಸ್ಟ್ ಮಾಡಿಲ್ಲ ಅಂದ್ರೆ ನಿಮ್ಮ ಹೋರಾಟ ಹೇಗೆ?
ಸರ್. ನಾವು ಹೋರಾಟ ಮಾಡೇ ಮಾಡ್ತೀವಿ ಸರ್.
ಹೋರಾಟ ಇದ್ದೇ ಖಂಡಿತ.
ನಾವು ಎಲ್ಲಿ ತನಕ ನ್ಯಾಯ ಸಿಗಲ್ಲ ಅಲ್ಲಿ ತನಕ ನಾವು ಹೋರಾಟ ಮಾಡೇ ಮಾಡ್ತೀವಿ.
ಮಾಡ್ತೀವಿ ಸರ್, ನ್ಯಾಯ ಸಿಗೋತಕ ಮಾಡೇ ಮಾಡ್ತೀವಿ.
ಬೇಕೇ ಬೇಕು, ಬೇಕೇ ಬೇಕು, ಬಂಧಿಸಿ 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 ಬಂಧಿಸಿ, ಬೇಕೇ ಬೇಕು, ಬೇಕೇ ಬೇಕು.